ಹಲೋ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟು ತ್ರೀಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಪದಬಂಧ ಎಪ್ಪತ್ತು. ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಬಿಡುವಿನಲ್ಲಿ ಅವನಿಗೆ ಸಿಕ್ಕ ಕಾಶಿಗೆ ಹೋಗುವ ಛಾನ್ಸು. ಅವಕಾಶ. ಮೇಲುಕೋಟೆ ಚೆಲುವ ನಾರಾಯಣನಿಗೆ ತೊಡಿಸುವ ಕಿರೀಟ ಉತ್ಸವ. ವಜ್ರಮುಡಿ. ಸಲಸಲದಲ್ಲಿ ಬರುವ ಜಾಳು ಜಾಳು ಲೂಸು. ಸಡಿಲ. ಸಮಸಮವೋ ಅಲ್ಲವೋ ಎಂದು ನಿರ್ಧರಿಸುವ ಯುದ್ಧ. ಸಮರ. ಹೆಚ್ಚು ತೂಕವುಳ್ಳ ಗಂಡ ವಲ್ಲಭನೇ ಇವನು. ರಮಣ. ಚಿತ್ತವನ್ನು ಸುಡುವ ತಳಮಳ, ದ್ವೇಷ, ವೈಮನಸ್ಯ. ಮನಸ್ತಾಪ. ಪರವಲ್ಲದ್ದಕ್ಕೆ ಹೆದರಿ ಸಿಗುತ್ತದೆ ಅಪ್ಪಟ ಬಂಗಾರ, ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡು. ಅಪರಂಜಿ. ಕ್ಷಣ ಕ್ಷಣಕ್ಕೂ ಗೊತ್ತಾಗುವ ಗುಣ, ಸ್ವಭಾವ, ನಡತೆ.
ಲಕ್ಷಣ. ಭೂಮ್ತಾಯಿಯನ್ನು ಹೋಲುವ ಸಹಿಷ್ಣುತೆ, ಮನ್ನಿಸುವಂಥ ಸ್ತ್ರೀ ಗುಣ. ಕ್ಷಮೆ. ಕಾಗೆ ಕಾಯೆನ್ನುವ, ಹಲ್ಲಿ ಲೊಚಗುಟ್ಟುವ, ಬೆಕ್ಕು ಬದಿಹಾಯುವ ಸೂಚನೆ. ಶಕುನ. ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಕಾಣುವುದು ಅದೇ ಕಣ್ಣು. ನಯನ. ಯತ್ನಾಳರು ಡೀಪ್ ಆಗಿ ಮಾಡುತ್ತಿರುವ ಟ್ರೈ. ಯತ್ನ. ಕಾರಿಗೆ ಹೆದರಿ ಕಾರಿಕೊಳ್ಳುವ ನೀರಿನ ಬುಗ್ಗೆ, ಚಿಲುಮೆ. ಕಾರಂಜಿ. ಯಾವುದಕ್ಕೂ ಕಾಯದೆ ಮಾಡಿದರೆ ಇದುವೇ ಕೈಲಾಸ. ಕಾಯಕ. ಊಟಕ್ಕೆ ಪಾಯಸದಲ್ಲಿ ಇರುವಂತೆ ಭದ್ರವಾದ ಬುನಾದಿ. ಪಾಯ. ಧೀ ಧೀ ಎಂದು ಕುಣಿದರೂ ಆಶ್ರಿತನೇ, ಕೈ ಕೆಳಗಿನವನೇ. ಅಧೀನ. ಇದನ್ನು ಪ್ರಯೋಗ ಮಾಡಿದರೆ ಪೂರ್ಣ ಅಲ್ಲದ ರಜನೀಶ ಕತ್ತು ಹಿಡಿದು ದೂಕಿದಂತೆ.
ಅರ್ಧಚಂದ್ರ. ಇದು ಗೊತ್ತಲ್ಲ ಮಾರಾಯ, ಕನ್ನಡ ಸಾಹಿತ್ಯ ಪರಿಷತ್ತು. ಕಸಾಪ. ತಪ್ಪಿಸಿಕೊಂಡು ಓಡಿ ಹೋಗಲು ಮಧ್ಯೆ ಕುದುರೆ ಲಾಯ ಇದೆ. ಪಲಾಯನ. ಮೇ ತಿಂಗಳಲ್ಲಿ ಏನೀ ವೇಷ, ಟಗರಿನ ರಾಶಿಯೇ. ಮೇಷ. ಹೋಗೆಂದರೂ ಪಾಲನೆ ಮಾಡಿ ಸಲಹುವವನು. ಪೋಷಕ. ಅಂಗವೈಕಲ್ಯ ತರುವ ರೋಗಕ್ಕೆ ಈಗ ಮಕ್ಕಳ ಬಾಯಿಗೆ ಹಾಕುವ ಎರಡು ಹನಿ ಪರಿಹಾರ. ಪೋಲಿಯೋ. ಅಭ್ಯಾಸ ಮಾಡಲು ಹೋದ ಚಂಪಾ ಚೆರ್ರಿ ಇಟ್ಟು ಮಾಡಿದ ಸಿಹಿ, ಮಧ್ಯದಲ್ಲಿ ಪಾಕಸ್ಥಾನ ಬೇರೆ. ಚಂಪಾಕಲಿ. ಕತೆಯ ಮಧ್ಯದಲ್ಲೂ ವಿನಾಕಾರಣ ಬರುವ ಕವನ. ಕವಿತೆ. ಯವಿ ನಿಯಮ ಅದಲು ಬದಲಾಗಿ ಆಗುವ ವ್ಯವಹಾರ ಇದು. ವಿನಿಮಯ. ಯೋ ಇಲ್ಲೇ ಐತೆ ಅರ್ಹತೆ ಸಾಮರ್ಥ್ಯ.
ಯೋಗ್ಯತೆ. ಸ್ನೇಹಿತರೆ, ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಯಲ್ಲಿ ತಾವು ಭಾಗಿಯಾಗಿರುವುದಕ್ಕೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲನ್ನು ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.